Hi friends, welcome to my channel US Creation. ಇವಾಗ ಸಿಂಪಲ್ಲಾಗಿ baby ಕುಚ್ಚ ಹೆಂಗೆ ಹಾಕೋದು ಅಂತ ನೋಡೋಣ. ಸ್ಯಾರಿಯಲ್ಲಿ ಈ ಎರಡು ಕಲರ್ ಇರೋದ್ರಿಂದ ಎರಡು ಕಲರ್ ಸಿಲ್ಕ್ ಥ್ರೆಡ್ ತಗೊಂಡಿದ್ದೀನಿ, ಜರಿ ಥ್ರೆಡ್ ಮತ್ತು big eye needle. Small hemming ನಿಡಲ್ಗೆ ಜರಿ ಥ್ರೆಡ್ನ ಪೋಣಿಸಿ ಇಟ್ಕೊಂಡಿದ್ದೀನಿ, ಟ್ರಿಮ್ಮರ್. ಇವಾಗ ಈ ಥರ ಬಿಗ್ I ನಿಡಲ್ಗೆ ಸಿಲ್ಕ್ ಥ್ರೆಡ್ನ ಸುತ್ತಕೊಂಡು ಹೆಂಗೆ ಪೋಣಿಸ್ಕೊಳ್ಳೋದು ಅಂತ ನೋಡೋಣ. ಇವಾಗ ಎಕ್ಸಾಮ್ ಪ್ಯಾಡ್ಗೆ, ಈ ಥರ ಎಕ್ಸಾಮ್ ಪ್ಯಾಡ್ಗೆ ಈ ಸಿಲ್ಕ್ ಥ್ರೆಡ್ನ 60 ಎಳೆ ದಾರನ ಹೆಂಗೆ ಸುತ್ಕೊಳ್ಳೋದು ಅಂತ ನೋಡೋಣ. ಇಲ್ಲಿ ಹಿಂಗೆ ಈ ಕಡೆ ಇಟ್ಕೊಂಡು ಎಡಗೈಯಿಂದ ಈ ಥರ ಹಿಡ್ಕೋಬೇಕು. ಇಲ್ಲಿ ಇದೇ ಥರ ಮೇಲಿಂದ ಕೆಳಗೆ ಈ ಥರ 1 2 3 4 5 6 7 8 ಇದೇ ಥರ 60 ಎಳೆ ದಾರನ ಸುತ್ತಿ ಇಟ್ಕೋಬೇಕು. ಇವಾಗ ಈ ಥರ ಸುತ್ತಕೊಂಡು ಕಟ್ ಮಾಡಿಬಿಟ್ಟು ಇಲ್ಲೊಂದು ಸ್ವಲ್ಪ ಗಮ್ ಹಾಕಿ ಈ ಥರ ಮಾಡಿಕೊಂಡು ಈ ಬಿಗ್ I ನಿಡಲ್ಗೆ ಈ ಥರ ಪೋಣಿಸ್ಕೋಬೇಕು. ಈ ಥರ ಗಮ್ ಹಾಕಿ ಐರನ್ ಮಾಡಿ ಪೋಣಿಸಿ ಇಟ್ಕೊಂಡಿದ್ದೀನಿ. ಇದು ಎರಡು ಕಲರ್ ಇರೋದ್ರಿಂದ ಎರಡು ನಿಡಲ್ ಬೇಕಾಗುತ್ತೆ. ಪೋಣಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಹೆಂಗೆ ಕುಚ್ಚ ಹಾಕೋದು ಅಂತ ನೋಡೋಣ. ಸಾರಿನ ಉಲ್ಟಾ ಇಟ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಈ ಥರ ನಿಡಲ್ನ ಇಲ್ಲಿ ಹಾಕಿ ಈ ಥರ ಸ್ವಲ್ಪ ರೊಟೇಟ್ ಮಾಡಿದರೆ ಆ ಕಡೆ ಬಂದುಬಿಡುತ್ತೆ. ಹಿಂಗೆ ತಗೊಂಡು ಎಷ್ಟು ಬೇಕಷ್ಟು ನೋಡಿಕೊಂಡು ಇವಾಗ ನಿಡಲ್ಗೆ ಜರಿ ಥ್ರೆಡ್ ಹಾಕಿಟ್ಕೊಂಡಿದ್ವಲ್ಲ, ಅದನ್ನು ನಾವು ಕುಚ್ಚ ಹಿಂಗೆ ಇಟ್ಕೊಂಡಿರ್ತೀವಲ್ಲ, ಇದರಿಂದ ಮಿಡಲ್ಗೆ ಹಾಕಬೇಕು. ಮಿಡಲ್ಗೆ ಆ ಕಡೆಯಿಂದ ಸೂಜಿನ ತಗೊಂಡು ಸ್ವಲ್ಪ ಇರುವಾಗ ಅದರ ಕುಚ್ಚದ ಜೊತೆನೇ ಎಡಗೈಯಿಂದ ಹಿಡ್ಕೋಬೇಕು. ಈ ಕಡೆಯಿಂದ ತಗೊಂಡು ಮತ್ತು ಬ್ಯಾಕ್ ಸೈಡಿಂದ ನಿಡಲ್ ತಗೊಂಡು ಇಲ್ಲಿ ಈ ಒಂದು ಸರ್ಕಲ್ ಕ್ರಿಯೇಟ್ ಆಗುತ್ತಲ್ಲ, ಅದರೊಳಗಡೆ ನಿಡಲ್ನ ತಗೊಬರಬೇಕು. ಈ ಕಡೆಯಿಂದ ಮತ್ತು ಬ್ಯಾಕ್ ಸೈಡಿಂದ ನಿಡಲ್ ತಗೊಂಡು ಈ ಥರ ಸರ್ಕಲ್ ಆಗುತ್ತಲ್ವ, ಅದ್ರ ಒಳಗಡೆಯಿಂದ ತಗೊಬರಬೇಕು, ಲಾಕ್ ಮಾಡ್ಕೋಬೇಕು. ಈ ಥರ 3ರಿಂದ 4 ಸರಿ ಮಾಡ್ಕೋಬೇಕು.
ಇಷ್ಟಾದಮೇಲೆ ಈ ಕುಚ್ಚದ ಮಧ್ಯದಿಂದ ನಿಡಲ್ನ ತಗೊಬಂದು ಈ ಥರ ಕುಚ್ಚದ ಮಧ್ಯೆ ತಗೊಬರಬೇಕು. ಇಷ್ಟೊಂದು ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಟ್ರಿಮ್ ಮಾಡ್ಕೋಬೇಕು. ಇದೇ ಥರ ಒಂದು ಅರ್ಧ ಇಂಚ್ ಗ್ಯಾಪ್ ಬಿಟ್ಟರೆ ಚೆನ್ನಾಗಿ ಕಾಣಿಸುತ್ತೆ. ಸ್ವಲ್ಪ ರೊಟೇಟ್ ಸಾರಿ ದಪ್ಪ ಇರುತ್ತಲ್ವ, ಸ್ವಲ್ಪ ರೊಟೇಟ್ ಮಾಡಿದರೆ ಆ ಕಡೆ ಬರುತ್ತೆ. ಈ ಥರ ತಗೊಂಡು ಈ ಕಡೆಯಿಂದ ಎಡಗೈಯಲ್ಲಿ ಹಿಡ್ಕೋಬೇಕು. ಮತ್ತು ಕುಚ್ಚದ ಮಧ್ಯದಿಂದ ಈ ಕಡೆ ನೀಡಲ್ನ ತಗೋಬೇಕು. ಅಲ್ಲಿ ಸ್ವಲ್ಪ ಇರುವಾಗಲೇ ಕುಚ್ಚದ ಜೊತೆ ಈ ಥರ ಅದನ್ನು ಸೇರಿಸಿ ಸಿಲ್ಕ್ ಜರಿ ಥ್ರೆಡ್ನು ಸೇರಿಸಿ ಇಟ್ಕೋಬೇಕು. ಇವಾಗ ಬ್ಯಾಕ್ ಸೈಡಿಂದ ನಿಡಲ್ ತಗೊಬಂದು ಈ ಸರ್ಕಲ್ ಒಳಗಡೆ ಲಾಕ್ ಮಾಡ್ಕೋಬೇಕು. ಮತ್ತು ಬ್ಯಾಕಿಂದ ತಂದು ಈ ಸರ್ಕಲಿಂದ ಲಾಕ್ ಮಾಡ್ಕೋಬೇಕು. ಇದೇ ಥರ 3ರಿಂದ 4 ಸರಿ ಮಾಡ್ಕೋಬೇಕು. ಮೇಲೆಯಿಂದ ಕುಚ್ಚದ ಮಧ್ಯೆ ಬರುವ ಹಾಗೆ ನಿಡಲ್ನ ತಗೊಬಂದು ಅದರ ಜೊತೆನೇ ತಂದು ಇಲ್ಲಿ ಕಟ್ ಮಾಡ್ಕೋಬೇಕು. ಇವಾಗ ಇದೇ ಥರ ನಾನು ನಾಲ್ಕು ನಾಲ್ಕು ಹಾಕ್ತಾ ಹಾಕ್ತಾ ಹೋಗ್ತಾ ಇದ್ದೀನಿ. ಇವಾಗ ಒಂದು ಕಲರ್ 4 ಹಾಕಿಟ್ಕೊಂಡು ಇನ್ನೊಂದು ಕಲರ್ನ 2 ಹಾಕಿದ್ದೀನಿ. ಇನ್ನೆರಡನ್ನು ಇವಾಗ ಹಾಕೋಣ. ಇದೇ ಥರ ಮಧ್ಯದಿಂದ ನೀಡಲ್ ಹಾಕಿ ಈ ಕಡೆಯಿಂದ ತಗೊಬಂದು ಬ್ಯಾಕಿಂದ ನೀಡಲ್ ತಗೊಬಂದು ಸರ್ಕಲ್ ಒಳಗಡೆ ಹಾಕಿ ಲಾಕ್ ಮಾಡ್ಕೋಬೇಕು. ಇದೇ ಥರ 3ರಿಂದ 4 ಸರಿ ಮಾಡ್ಕೋಬೇಕು. ಮತ್ತು ಕುಚ್ಚದ ಮೇಲಿಂದ ನೀಡೆಲ್ಲ ಈ ಥರ ನೀಡೆಲ್ಲ ಹಾಕಿ ಈ ಥರ ಎಳ್ಕೋಬೇಕು. ನಾವು ಮೊದಲು ಟ್ರಿಮ್ ಮಾಡ್ಕೊಂಡಿದ್ದೀವಲ್ಲ ಅದೇ ಲೆವೆಲ್ಗೆ ಟ್ರಿಮ್ ಮಾಡ್ಕೋಬೇಕು. ಕುಚ್ಚ ಒಂದು 3/4 ಇಂಚಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ನೋಡಿ, ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಈ ಥರ ಫೋಲ್ಡ್ ಮಾಡಿ ಹಿಡ್ಕೋಬೇಕು. ಈ ಥರ ಎಡಗೈಯಿಂದ ಸ್ವಲ್ಪ ಪ್ರೆಸ್ ಮಾಡಿ ಸ್ವಲ್ಪ ಈ ಥರ ಹಿಡ್ಕೋಬೇಕು. ಮಾಡಿ ಜರಿ ಥ್ರೆಡ್ನು ಇದರ ಜೊತೆನೇ ಹಿಡ್ಕೊಂಡು ಈ ಥರ ಬ್ಯಾಕಿಂದ ನೀಡಲ್ ತಗೊಬಂದು ಸರ್ಕಲ್ ಒಳಗಡೆ ಲಾಕ್ ಮಾಡ್ಕೋಬೇಕು. ಈ ಥರ ಮಾಡಿ ನೋಡಿಕೊಂಡು ಟ್ರಿಮ್ ಮಾಡ್ಕೋಬೇಕು. ಇದೇ ಥರ ಒಂದು ಕಲರ್ನ ನಾಲ್ಕು ನಾಲ್ಕು ಹಾಕ್ಕೊಂಡು ಫುಲ್ ಸ್ಯಾರಿಗೆ ಹಾಕ್ಬಿಟ್ಟು ಹೆಂಗೆ ಕಾಣಿಸುತ್ತೆ ಅಂತ ನೋಡೋಣ. ನೋಡಿ, ಫುಲ್ ಸ್ಯಾರಿ ಆದಮೇಲೆ ಇಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಈ ಥರ ನೀಟಾಗಿ ಬಂದಿದೆ. ಇದು ನಿಮ್ಗೆ ಸ್ಟಾರ್ಟಿಂಗು ಒಂದು 3 ಅವರ್ಸ್ ಹಿಡಿಸುತ್ತೆ. ಆಮೇಲೆ ಅಭ್ಯಾಸ ಮಾಡ್ತಾ ಮಾಡ್ತಾ 1.5 ಅವರಲ್ಲಿ ಹಾಕ್ಬೋದು. ನೋಡಿ, ಟ್ರೈ ಮಾಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.